ತಕ್ಕೈಸುತ್ತ
ಅಪ್ಪ,
ಚಂದಿರಾನನೆ ಮಗಳೆ ಬಾಬಾ, ಚಂದಿರಾನನೆ ಮಗಳೇ ಬಾಬಾ. ಆ ಆ ಆ ಆ ಚಂದಿರಾನನೆ ಮಗಳೇ ಬಾಬಾ, ಕುಂದ ಕುಟ್ಮಲರದನೆ, ಕುಂದ ಕುಟ್ಮಲರದನೆ ಬಾಬಾ ಬಾಬಾ. ಮಂದಗಾಮಿನಿ ಇಂದು ನೀನು ಮಂದಗಾಮಿನಿ, ಮಂದಗಾಮಿನಿ ಮಂದಗಾಮಿನಿ ನೀನು ಐತಲ್ದ ಕಾರಣ ತಿಳುಗಿಸು. ಮಂದಗಾಮಿನಿ ಇಂದು ನೀನೈ ತಂದ ಕಾರಣ ತಿಳುಗಿಸು. ಚಂದಿರನನೆ ಮಗಳೇ ಬಾಬಾ, ಕುಂದ ಕುಟ್ಮಲ ರದನೆ ಬಾಬಾ, ಬಾ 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 ಚಂದಿರ ನನಗೆ ಮಗಳೇ ಬಾ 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 ಬಾ.
ಏನಪ್ಪ ನೀವು ಸ್ವಲ್ಪ ನಿಮಗೆ ನೆನಪಾಗುವುದಿಲ್ಲ? ಪ್ರಾಯದ ನೆನಪಿದೆಯಲ್ಲ. ಏನಪ್ಪ ಏನಾಯ್ತು ಹೇಳಿ? ಹಾ ಯಪ್ಪ, ಅಪ್ಪ ಕಷ್ಟ ಆಗ್ತದಪ್ಪ ನಿಮಗೆಲ್ಲ, ನೋಡೋರಿಗೆ ಕಷ್ಟ ಆಗ್ತದೆ ಅಂತ.
ಯಾವುದು ನೋಡುದು ಬೇಡ, ಅದು ನೀನಂತ ನಾನಂತಲ್ಲ ಮಗಳೇ, ನಿಮ್ಮ ಅಜ್ಜಿಯು ಮಾಡ್ತಿದ್ದದ್ದು ಅದನ್ನೇ, ಎಲ್ಲ ಮನೆ ಹೆಂಗಸರು ಮಾಡುದು ಅದನ್ನೇ.
ಎಂತದ್ದು? ಏನಪ್ಪ?
ಮಕ್ಕಳದು ಮೂಗಿದ್ದು ಬಾಯಿದೆಲ್ಲ ತೆಗೆದು ಇಲ್ಲೇ ಒರೆಸಿಕೊಡುದು. ಆಮೇಲೆ ಮನೆಗೆ ಯಾರಾದ್ರೂ ಎಂಟ್ರು ಬಂದ್ರೆ ಬಟ್ಲು ಇಲ್ಲೇ ಒರೆಸುದು, ಅದಕ್ಕೆ ದೋಸೆ ಹಾಕಿ ಕೊಡುದು.
ಶೆಟ್ರೆ.
ಖಾಲಿ ದೋಸೆ ಇದ್ರೆ ತುಪ್ಪ ದೋಸೆ ಆಗ್ತದೆ, ತುಪ್ಪ ಇಲ್ಲೇ ಉಂಟಲ್ಲ.
ಸುಮ್ಮನಿರಿಯಪ್ಪ ನೀವು. ಹಾ ಹಾ ಹಾ. ಏನಪ್ಪ?
ಮಗಳೇ, ಏನ್ ಚಂದ ಕಾಣ್ತಾ ಇದ್ದಿ ಮಗ ನೀನು, ಏನ್ ಚಂದ ಕಾಣ್ತಾ ಇದ್ದಿ.
ಓ ಸರಿ, ಇವತ್ತೇನು ಮೊದಲು ನೋಡುದೆ ನನ್ನನ್ನು?
ಹಾಗೆಲ್ಲ ಮಗಳೇ, ಕೆಲವರೆಲ್ಲ ಹೇಳುದುಂಟು, ಶೆಟ್ರ ಮಗಳು ಅಂತ ಹೇಳಿದ್ರೆ ಚಂದನದ ಗೊಂಬೆ ಅವಳು, ಹಾ ಅಷ್ಟು ಚಂದ ಇದ್ದಾಳೆ ಅಂತ.
ಹಾ ಹಾ ಹಾ
ಏನಂತ ಕೇಳುವಾಗ ನಿನ್ನ ಮುಖ ಅಂತೆ, ನಿನ್ನ ಶರೀರ ಅಂತೆ, ಕೇದಗೆಯ ರಸದಲ್ಲಿ ಕೇಸರದ ಹುಡಿಗಲಚಿ ಮಾಡಿರುವ ಮುದ್ದಾದ ಕನ್ಯೆ, ಅರುಣ ರಾಘವ ರಸ ಕೆಂಪಿನಳು ತೇದು ಆಗಿ ಅವಳ ಕೆನ್ನೆ, ಮರಿದುಂಬಿಗಳ ಮಾಲೆ ಹಣೆಯ ಹಂದರ ಕಿಳಿಯ ಬಿಟ್ಟಂತೆ ಬಳ್ಳಿಗೊರಳು, ಕಿರಿ ಮೋಡಗಳನ್ನು ಬಾಚಿ ಚುಕ್ಕೆ ಹೂಗಳನ್ನಿಟ್ಟು ಹೆಣದಂತೆ ಅವಳ ಹೆರಳು, ಹಾಲಿನ ಹೊಳೆಯಲ್ಲಿ ಚಂದಿರನ ಪಡಿನೆರಳು ಮೂಡಿರುವ ತೆರದಿ ಅವಳ ಮುಖವು, ಹಸು ಹಾಲು ಕರೆದಂತೆ ಹೂಬಾಯಿ ತೆರೆದಂತೆ ಮುತ್ತು ಸುರಿದಂತೆ ಅವಳ ನಗೆಯು, ಬೆಳದಿಂಗಳನ್ನು ಕಾಯಿಸಿ ಮಿಂಚು ಹೆಪ್ಪನ್ನು ಹಾಕಿ ಕಪ್ಪಿನೊಪ್ಪವನಿಟ್ಟ ಕಣ್ಣಿನವಳು, ಬೆಳಕ ಬಟ್ಟೆ ಇಳಿಸಿ ಚೆಲುವಿ ನೆನಕವ ಹುಯ್ದ ಮೈಯವಳು, ಶತಕೋಟಿ ಜನ್ಮದಿಂದ ಶೆಟ್ಟರ ಮಗಳಾಗಿ ಹುಟ್ಟಿದಾಳೆ, ಏನು ಚಂದ ಅಂತ ಹೇಳುವವರಿದ್ದಾರೆ.
ಏನಂತೆ? ಹೇಗಂತೆ? ಹ್ಮ್ ಹ್ಮ್ ಬಾ. ಹ್ಮ್ ಅಪ್ಪ, ಹೇಳುವವರಿಗೂ ಬೇರೆ ಕೆಲಸ ಇಲ್ಲ, ನಿಮಗೂ ಬೇರೆ ಕೆಲಸ ಇಲ್ಲ.
ಹೌದು
ನನ್ನನ್ನು ಕರೆಯುವುದು, ನಿಮ್ಮ ಮುಂಭಾಗದಲ್ಲಿ ನಿಲ್ಲಿಸಿಕೊಳ್ಳುವುದು, ನನ್ನನ್ನು ಹೊಗಳುವುದು ಅಷ್ಟೇಯಾ?
ಹೊಗಳುದು.
ಈಗ ಹೊತ್ತಾಯ್ತು, ಈಗ ಬರ್ತಾರೆ ಈಗ ಊಟಕ್ಕೆ. ಇನ್ನು ಅಡಿಗೆ ಸಿದ್ಧ ಆಗ್ಲಿಲ್ಲ ನಿಮಗೆ. ಸುಮ್ಮನೆ ನಾನು
ಮಗಳೇ ಮಗಳೇ, ಅಡಿಗೆ ಸಿದ್ಧ ನಿಂದು ಮುಗಿಲಿಕ್ಕೆ ಇಲ್ಲ ಅಡುಗೆ ತಂದು.
ಅಲ್ಲಿ ಒಲೆ ಮೇಲೆ ಬೇಳೆ ಇಟ್ಟಿದ್ದೇನೆ, ಏನಾಯ್ತೋ ಏನು.
ಯಾವ ಪ್ರಸಂಗ ಬಂದರೂ ನಿನ್ನದು ಅಡಿಗೆ ತಯಾರಿ ಉಂಟೆ.
ಆಗ್ಬೇಕಲ್ಲಪ್ಪ, ಈಗ ಹೊತ್ತಾಗುವಾಗ ಬರ್ತೀರಿ ನೀವು.
ಮಗಳೇ, ಹೌದು, ಹಾಗಾಗಿ ಹೇಗಿದ್ದಿ ಮಗಳೇ?
ಹಾ
ಚಂದ ಇದೆಯಲ್ಲ, ಸಂತೋಷ ಆಯ್ತು.
ಸ್ವಲ್ಪ ಸುಮ್ಮನಿದೆಯಪ್ಪ ನೀವು. ಹಾ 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 ನನ್ನ ಬಗ್ಗೆ ಸ್ವಲ್ಪ ಯೋಚನೆ ಮಾಡುವುದೇ ಇಲ್ಲ ನೀವು.
ಏನು ಯಾಕೆ?
ಸುಮ್ಮನಿರಿ. ಅಮ್ಮ ಇಲ್ಲದಿದ್ರೆ ಹೆಣ್ಣು ಮಕ್ಕಳಿಗೆ ಎಷ್ಟು ಕಷ್ಟ ಅಂತ ಅನುಭವಿಸಿದಂತ ನನಗೆ ಗೊತ್ತುಂಟು, ನಿಮ್ಗೆ ಅದೆಲ್ಲ ಎಲ್ಲ ಅರ್ಥ ಆಗ್ತದೆ.
ಆದ್ರೆ ಹೇಳ್ತಿ, ಹೆಣ್ಣಿಗೆ ಹೆಣ್ಣಾಗಿ ಗಂಡಿಗೆ ಗಂಡಾಗಿ ನಿನ್ನನ್ನು ಸಾಕಿದೆ ಅಂದ್ರೆ ನಾನು ಬೇರೆ ಮದುವೆ ಆಗ್ಲಿಕ್ಕೆ ಹೋಗ್ಲಿಲ್ಲ.
ಯಾಕೆ?
ನನ್ನ ಮನೆಯ ಭಾಗ್ಯಲಕ್ಷ್ಮಿ ಹೋದಾದ್ಮೇಲೆ ಮತ್ತೆ ನನಗೆ ಹಾಕಿ ಅಂದ್ರೆ ನನ್ನ ಮನೆಯ ಭಾಗ್ಯಲಕ್ಷ್ಮಿ ನಿನ್ನ ಅಮ್ಮ ಮದುವೆಯಾಗಿ ಒಂದೆರಡು ತಿಂಗಳಲ್ಲೇ ನನಗೆ ಎರಡು ವರ್ಷ ಸೇರು ಅಕ್ಕಿ ಉಳಿಸಿದ್ದಾಳೆ
ಅದಕ್ಕೆ ಹಾ
ಸಾಕ್ ಸಾಕ್ ಕೇಳಿದ್ದೇನೆ, ಏನು ಮಾಡಿದ್ದೀರಿ ಅಂತ ಗೊತ್ತಾಗಿದೆ ಊರಿಗೆಲ್ಲ.
ಅವಳು.
ಆ ಬನ್ನಿ ಇಲ್ಲಿ.
ಎರಡು ವರ್ಷ ಸೇರು ಅಕ್ಕಿ ಯಾರು
ಅಮ್ಮನನ್ನ ಏನ್ ಮಾಡಿದ್ದೀರಿ ನೀವು? ನೀವು ಅವ್ರು ಹೇಳ್ತಾ ಇದ್ದಾರೆ
ಅಂದ್ರೆ ಎರಡು ವರ್ಷ ಸೇರು ಅಕ್ಕಿ ಉಳಿಸಿ ಅಂತೇಳಿ ನಿನ್ನ ಅಮ್ಮ ನಮ್ಮ ಮನೆಗೆ ಕಾಲಿಟ್ಟು ಸ್ವಲ್ಪ ಸಮಯದಲ್ಲಿ ನಿನಗೆ ಜನನ ಆದ ಎರಡುವರೆ ತಿಂಗಳಲ್ಲೇ ನಿನ್ನ ಅಮ್ಮ ಕೊಟ್ಟಕ್ಕೆ ಸತ್ತು ಹೋದ್ಲು.
ಅದೇ ಹೇಗೆ ಉಳಿಸಿದ್ದು?
ಎರಡು ವರ್ಷ ಸೇರು ಅಕ್ಕಿ ಉಳಿತು.
ಅದಕ್ಕೆ ಅಕ್ಕಿ. ಹಾ ಹ್ಮ್
ಆಮೇಲೆ ನೀನು ಹುಟ್ಟಿದೆ, ಮತ್ತೆ ಒಂದು ಸಾರಿ ಅಕ್ಕಿ ಉಳಿತು, ಒಟ್ಟು ಮೂರು ವರ್ಷ ಸೇರಿ ಅಕ್ಕಿ ಉಳಿತು. ಎಂತಹ ಪುಣ್ಯ ಕುಟುಂಬ ನಮ್ದು.
ಓ, ಇನ್ನೊಂದು ಮದ್ವೆ ಆಗ್ಲಿಲ್ಲ ನೀವು, ಯಾಕೆ ಹೇಳಿ?
ಯಾಕೆ
ಅಲ್ಲಿ ಒಂದ್ ಎರಡು ವರ್ಷ ಸೇರಿ ಉಳಿತಲ್ಲ. ಅಯ್ಯ ಅಪ್ಪ, ಎಷ್ಟು ಮಾತಾಡ್ತೀರಪ್ಪ ನೀವು.
ಓ
ಅಬ್ಬೋ, ಆಗದಿಂದ ಕೇಳಿ ಕೇಳಿ.
ಇಷ್ಟು ಕಮ್ಮಿ ನಾನು ಯಾವತ್ತೂ ಮಾತಾಡಲಿಲ್ಲ ಮನೆ ಬರುವಾಗಲೇ ಅಪ್ಪನಾಗಿ ಹೆಚ್ಚು ಮಾತಾಡಿ ನಿಮ್ಮ ನಾಲಿಗೆ ಸೀಳ್ತೇನೆ ಅಂತೇಳಿ.
ಅಪ್ಪ, ಎಲ್ಲಾ ಪ್ರಸಂಗದಲ್ಲೂ ನೀವು ಹೀಗೆ ಹೇಳಿ ಹೇಳಿ ಇಷ್ಟು ವರ್ಷ ಕಳೆದ್ರಿ ಅಪ್ಪ, ಅಲ್ವಾ?
ಹೌದು, ಇನ್ನು ವಾಯ್ದೆ ಆಯ್ತು ಅಂತ ಹೇಳುದಾ?
ಹಾಗಲ್ಲ, ನನಗೊಂದೆರಡು ಮಾತಾಡ್ಬೇಕು. ಬನ್ನಿ.
ತಂದೆ ಲಾಲಿಸು, ತಂದೆ ಲಾಲಿಸು ಎಂಬ ಉಪವನ ಕೂದಲತೆ ಗಾಧಾರವಿಲ್ಲದೆ ಲಾಲಿಸು ತಂದೆ ಲಾಲಿಸು. ಆ ಆ ಆ ಆ ಅಪ್ಪಯ್ಯ.
ಆ ಆ ತಂದೆ ಲಾಲಿಸು ನಮ್ಮ ಉಪವನ ಜ್ಞಾನ ಕುಂದಿಲತೆಗಾಧಾರವಿಲ್ಲದೆ ಉಪವನದಿ ಕುಂದಲತಿಗಾಧಾರವಿಲ್ಲ ಕುಂದಲತಿಗಾಧಾರವಿಲ್ಲದಿ ಚಂದವಿರದು ಅದಕ್ಕಾಧಾರವಿಲ್ಲದಿ ಚಂದವಿರದು ಚಂದವಿರದು ಜನಕ. ಆ ಆ ಆ ಆಧಾರವಿಲ್ಲದೆ ಚಂದವಿರದು ಯಾರವನು ಆರವನು ಯಾರವನು ಯಾರವನು ಏಕೈ ತಂದಿರುವ ಸುಂದರ ಯಾರವನು ಆರವನು ಏಕೈ ತಂದಿರುವ ಬಹು ಸುಂದರ ತಂದಿರುವ ಬಹು ಸುಂದರ ಐ ತಂದಿರುವ ಬಹು ಸುಂದರ ಸುಂದರ ಆ ಸುಂದರ ಯಾರವನು ತಂದೆ ಲಾಲಿಸು ಎಮ್ಮ ಉಪವನ ಕುಂದಲತೆಗಾಧಾರವಿಲ್ಲದೆ ಚಂದವಿರದಾರಮನು ಈ ಕೈ ತಂದಿರುವ ಬಹು ಸುಂದರ ತಂದೆ ಲಾಲಿಸು ಎಮ್ಮ ಉಪವನ ಕುಂದಲತ ಆಧಾರವಿಲ್ಲದೆ ಕುಂದಲತೆಗಾಧಾರವಿಲ್ಲದೆ ಕುಂದಲತೆಗಾಧಾರವಿಲ್ಲದಿ ಚಂದವಿರದು ಚಂದವಿರದು ಆಧಾರವಿಲ್ಲದೆ ಚಂದವಿರದು ಆರವನು ಆರವನು ಈ ಕೈ ತಂದಿರುವ ಬಹು ಸುಂದರ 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 ಸುಂದರ. ಆ ಆ ಆ ಆ ಯಾರವನು ಐತದಿರುವ ಬಹು ಸುಂದರ ಐತದಿರುವ ಬಹು ಸುಂದರ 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 ಕುಂದಲತೆಗೆ ಆಧಾರವಿಲ್ಲ ಆಧಾರವಿಲ್ಲದೆ ಚಂದವಿರದು ಚಂದವಿರದು ಅವನಾರೆ ಸುಂದರ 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 ಯಾರವನು ನಿಮ್ಮಂತೆ ಸುಂದರ ಲಾಲಿಸು. ಆ ಆ ಆ ಆ.
ಆರವನು ಏಕೆ ತಂದಿರುವ ಬಹು ಸುಂದರ ಸುಂದರ ಯಾರವನು? ಲತೆಗೆ ಆಧಾರವಿಲ್ಲದೆ ಚಂದವಿರದು ಚಂದವಿರದು ಚಂದವಿರದು. ಆಯ್ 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 ಆಧಾರವಿಲ್ಲದೆ ಚಂದವಿರದು ಲಾಲಿಸು ಲಾಲಿಸು ತಂದೆ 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 ಅಯ್ಯ. ಆ ಆ ಆ.
ಏ ಅಪ್ಪ, ಯಾಕಪ್ಪ?
ನಿನ್ನ ಸಣ್ಣ ಪ್ರಾಯದಲ್ಲಿ ನಿನಗೆ ನಾಟ್ಯ ಕಲಿಬೇಕಂತೇಳಿ ಉಲ್ಲಾಸ ಇದ್ದಾಗ ನಾನು ಕಲಿಸಿದ್ದಕ್ಕೆ ಇವತ್ತು ಸಾರ್ಥಕ ಆಯಿತು.
ಅದ್ಯಾಕಪ್ಪ?
ಸರಿಯಾದ ಒಬ್ಬ ಮೊದಲಿಗಾರ ಸಿಕ್ಕಿದೆ. ನೀನು ಎಷ್ಟು ಕೈಕಾಲು ಅಲ್ಲಾಡಿಸ್ತಿ ಅಂತೇಳಿ ನನಗೆ ಗೊತ್ತಾಗಿದೆ.
ಸುಮ್ಮನಿರಿಯಪ್ಪ, ಬನ್ನಿ ಇಲ್ಲಿ.
ಹಾ, ಓಹ್,
ಅಪ್ಪ, ನಾನು ಸ್ವಲ್ಪ ಮಾತಾಡ್ಬೇಕಪ್ಪ ನಿಮ್ಮಲ್ಲಿ.
ನೀನು ಪೂರ ನೀನೇ ಮಾತಾಡುವಾಗ ನನ್ನ ಸುದ್ದಿ ಇಲ್ಲ.
ಸುಮ್ಮನಿರಿಯಪ್ಪ.
ಹಾ
ಮನೆ ಕೆಲಸ ಮಾಡುವುದು, ಅಡುಗೆ ಮಾಡುವುದು, ನಿಮಗೆ ಉಣಬಡಿಸುವುದು, ನಾನು ಊಟ ಮಾಡುವುದು, ಮತ್ತೆ ನಿದ್ರಿಸುವುದು.
ಹಾ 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 ಹೆಣ್ಣಾದವಳ ಜನ್ಮ ಜನ್ಮಾಂತರದಿಂದ ಬಂದಂತ ಕರ್ತವ್ಯ ಅದು.
ಎಂತದ ಕರ್ತವ್ಯ?
ಹೆಣ್ಣಾದವಳು ಮಾಡ್ಬೇಕು.
ಕೆಲಸ.
ಹೆಣ್ಣಿಗೂ ಒಂದು ಮನಸ್ಸಿದೆ, ಹೆಣ್ಣಿಗೂ ಒಂದು ಕನಸಿದೆ.
ಹ್ಮ್ ಹ್ಮ್ ಕೆಲವು ಸಲ ಕನಸು ನನಸಾಗ್ತದೆ, ನನಸು ಕನಸಾಗುವುದೇ ಇಲ್ಲವಾಗ.
ಅದೆಲ್ಲ ನಿಮಗೆಲ್ಲ ಅರ್ಥ ಆಗ್ತದೆ ಹೇಳಿ ಅಪ್ಪ. ಆಗಬೇಕಲ್ಲ, ನಿಮ್ಮ ಮಗಳಲ್ವ ನಾನು?
ಹಾ ಹೌದು.
ಅಪ್ಪ, ಮೊನ್ನೆ ದಿನ ಮನೆ ಕೆಲಸ ಎಲ್ಲ ಬೇಗ ಮಾಡಿ ಮುಗಿಸಿದೆ.
ಓ ಹ್ಮ್ ಹಾ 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 ಅಷ್ಟೇ.
ಸ್ವಲ್ಪ ಹೊತ್ತಾಯ್ತಪ್ಪ, ಕೂತು ಕೂತು ಬೇಸರ ಆಯ್ತು. ನೀ ಮಾಡಿದ ಮಾತು ನನಗೆ ನೆನಪಾಯಿತು.
ಹಾ
ಬರಿದಾದಂತ ಮೆದುಳು ಬೇಡದಿದ್ದೇ ಆಲೋಚನೆ ಮಾಡ್ತದೆ ಅಂತ.
ಹಾ ಹೌದಪ್ಪ, ಅದಕ್ಕೆ ಅದಕ್ಕೆ ಅದು ಹೆಂಗಸರು ಸದಾ ಚಟುವಟಿಕೆಯಲ್ಲೇ ಇರಬೇಕಂತಾರೆ.
ಹಾಗಾಗಬಾರ್ದು ಅಂತ ಆ ಸ್ವಲ್ಪ ಸುತ್ತಾಡಿ ಬರೋಣ.
ಹಾ
ಹಾಗೆ ಎಲ್ಲೆಲ್ಲೋ ಸುತ್ತಾಡ್ಲಿಕ್ಕೆ ಆಗ್ತದಾ?
ಹೌದಾ?
ಮನೆಯ ಮುಂಭಾಗದಲ್ಲಿ ಬರಿದಾದ ಸ್ಥಳ ಇರಬಾರ್ದು ಎನ್ನುವ ಕಾರಣಕ್ಕಾಗಿ ಹೂದೋಟ ಮಾಡಿದವರು ನೀವು.
ಹಾ ಹಾ ಹೌದೌದು, ಬೇರೆ ಯಾವ ಕಸ್ತೂರಿ ಬೇಡ.
ಆ
ಬೆಳಿಗ್ಗೆ ಗಾಳಿ ಬೀಸುವಾಗ ಹೂವಿನ ಪರಿಮಳ ಇಡೀ ನಮ್ಮ ಮನೆಗೆ ಬಂದು ನಾವು ಹಾಕಿದ ಬಟ್ಟೆ ಗಮ್ಮನ್ಬೇಕು, ಆಗ ಪರಿಮಳ.
ಇದು ವಾಸನೆ, ಅದು ಪರಿಮಳ, ಸುವಾಸನೆ.
ಹೌದು ಹೌದು.
ಹಾಗೆ ಸುತ್ತಾಡ್ಲಿಕ್ಕೆ ಹೋದೆ ಅಪ್ಪ.
ಹಾ
ಹಾಗೆ ಸುತ್ತಾಡ್ತಾ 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 ಹೋಗ್ತಾ ಇದ್ದೇನೆ ಅಪ್ಪ.
ಹಾ ವಾ
ಒಂದು ಸಾಧಾರಣ ಒಂದು ಹದಿನಾರು ವರ್ಷದ ಹಿಂದೆ ಅಮ್ಮ ಮತ್ತು ನೀವು ನಮ್ಮ ನೆಂಟರ ಮನೆಗೆ ಹೋದಾಗ ಅಲ್ಲಿ ಮಲ್ಲಿಗೆ ಬಳ್ಳಿ, ಹ ನೀವು ಕದ್ದು ತಂದದಂತೆ.
ಹಾ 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 ಹೌದು. ಹಾ ಕದ್ದು ತಂದಲ್ಲ, ಒಂದು ವಾರ ಅವರ ಮನೆಯಲ್ಲಿ ಇದ್ದು ಬರುವಾಗ ಮೇಲೆ ಇಟ್ಕೊಂಡ್ ಬಂದದಷ್ಟೇ.
ಅಪ್ಪ, ಮನೆಯಲ್ಲಿದ್ದದ್ದಾದ್ರೂ ಕದ್ದಿದ್ದೌದಲ್ವಾ?
ಹಾ ಈಗಲೇ ಸುಮ್ಮನೆ ಅದು ವ್ಯವಹಾರ ಬೇಡ.
ಹಾ, ಕದ್ದು ತಂದು ನೆಟ್ಟವರು ನೀವು ಹೂದೋಟದಲ್ಲಿ.
ಹಾ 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 ಅಲ್ಲಿ ದಾರಿ ಬದಿಯಲ್ಲಿ.
ಎಲ್ಲಿ ನೆಟ್ಟಿದ್ದೀರಿ? ದಾರಿ ಬದಿಯಲ್ಲಿ.
ಹೌದು.
ಅದೀಗ ಏನಾಗಿದೆ ಅಂತ ಗೊತ್ತುಂಟ ನಿಮ್ಗೆ?
ಏನಾಗಿದೆ?
ನಟ್ಟ ಮೇಲೆ ಹೋಗಿ ನೋಡಿದ್ದೀರಾ?
ಇಲ್ಲ.
ಆ, ಎಂತದಿಲ್ಲ.
ಕೆಲಸದವ್ರ ಹತ್ರ ಹೇಳಿದ್ದೇನೆ ಗೊಬ್ಬರ ಹಾಕಿ ಅಂತ.
ಹಾ, ಅವರು ಗೊಬ್ಬರ ಹಾಕ್ತಾರೆ ಅವಕಾಶ ಸಿಕ್ಕಿದ್ರೆ.
ಹಾ
ಹಾ ಹಾ ಹಾ ಹಾಗಲ್ಲಪ್ಪ, ಆ ಮಲ್ಲಿಗೆ ಬಳ್ಳಿ ಎನ್ನುವುದು ಇಂದು ಬೆಳೆದು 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 ಇಷ್ಟೆತ್ತರಕ್ಕೆ ಬೆಳೆದು ನಿಂತಿದೆಯಪ್ಪ.
ಓ ಹಾ ಹಾ ಆ ಆ ಮಲ್ಲಿಗೆಯ ಬಳ್ಳಿ.
ಹಾ ಹ್ಮ್ ಇವತ್ತೋ ನಾಳೆಯೋ ಹೂ ಬಿಡುವ ಸ್ಥಿತಿಯಲ್ಲ ಇದೆ ಅದು.
ಹಾ ಹಾ
ಆ ಮಲ್ಲಿಗೆ ಬಳ್ಳಿ ಎನ್ನುವುದು ಚೆನ್ನಾಗಿ ಬೆಳೆಯಬೇಕಾದ್ರೆ ಒಂದು ಆಸರೆ, ಆಧಾರ ಎನ್ನುವುದು ಬೇಡುವಪ್ಪ.
ಹಾ ಹಾ ಹೌದು, ಮೇಲ್ ಮೇಲೆ ಹೋಗ್ಲಿಕ್ಕೆ.
ಮಲ್ಲಿಗೆ ಬಳ್ಳಿಯೊಂದು ಚೆನ್ನಾಗಿ ಬೆಳೆದು ಅದು ಹೂ ಬಿಡಬೇಕಾದ್ರೆ ಮಾಮರದ ಆಸರೆ ಎನ್ನುವುದು ಬೇಕು.
ಹಾ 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 ಹೌದು, ಒಂದು ಆಧಾರ ಬೇಕು.
ನಟ್ಟಿದ್ದೀರಿ, ಅದಕ್ಕೆ ಆಧಾರ ಉಂಟಾ?
ಹೌದು, ಆಧಾರ ಇಲ್ಲ ಮಗಳೇ, ನಿನಗೆ ಆಧಾರ ಮಾಡಿಸ್ಲಿಲ್ಲ ನಾನು.
ಹಾ,
ಅಲ್ಲ, ಅದೇ ನಿನಗೊಂದು ಆಧಾರ ತರಲಿಲ್ಲ ಅಂತ.
ನನಗಲ್ಲ, ಮಲ್ಲಿಗೆ ಬಳ್ಳಿಗೆ ಮಾಡಿ ನಡ್ಲಿಲ್ಲ.
ಹಾ ಏನು?
ಅದೇನಾಗಿದೆ ಗೊತ್ತಾ ಈಗ? ಅಪ್ಪ, ಮಲ್ಲಿಗೆ ಬಳ್ಳಿ ಕೆಳಗಿಂದಲೇ ಬೆಳೆದು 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 ಬೇಲಿ ಬೇಲಿ ದಾಟುವ ಹತ್ತಕ್ಕೆ ಹೋಗಿದೆಯಪ್ಪ.
ಓ ಹಾ ಬೇಲಿ ದಾಟಿದ
ಇಷ್ಟರವರೆಗೆ ದಾಟ್ಲಿಲ್ಲಪ್ಪ.
ದೇವರು ದೊಡ್ಡವರು. ಹಾ ಹಾ
ಎಲ್ಲಿಯಾದ್ರೂ ದಾಟಿದ್ರೆ ಸಾರ್ವಜನಿಕರು ತಿರುಗುವಂತ ಮಾರ್ಗ, ಹೂ ಬಿಡುವುದಕ್ಕೆ ಪ್ರಾರಂಭಿಸಿದ್ರೆ ಅಪ್ಪ, ಆ ಮಾರ್ಗದಲ್ಲಿ ಹೋಗುವವರು ಎಲ್ಲಿಯಾದ್ರೂ ಹೂವಿಗಂತ ಕೈ ಹಾಕಿದ್ರೆ
ಹೌದು. ಹಾ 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 ಕೈ ಹಾಕಿದಾರ?
ಇಲ್ಲಪ್ಪ.
ಹಾ ಕೈ ಹಾಕೋರಿಗೆ ಶೆಟ್ರ ಮನೆ ನೀನು, ಭಟ್ರ ಮನೆ ನೀನು, ಹೂ ಸಿಕ್ಕಲಿಕ್ಕೆ ಆಯ್ತು.
ಅದು ಹೂ ಅಲ್ವಾ?
ಹೌದು.
ಎಲ್ಲಿಯಾದ್ರೂ ಕೈ ಹಾಕಿದ್ರೆ ಯಾರ ಬಗ್ಗೆ ಆಡಿಕೊಳ್ತಾರೆ?
ಹಾ ಶೆಟ್ರ ಮನೆ ಬಗ್ಗೆ
ಹಾ, ಎಂತ ಶೆಟ್ರಪ್ಪ ಅವರು, ಭಾಷೆ ಸಂತಾನ ಇಲ್ಲ ಅವರಿಗೆ.
ಹೇಗೆ ಅಂತ ನೀನು ಹೇಳುದು.
ಅಲ್ಲ, ಅವ್ರು ಹೇಳುದು ಮಲ್ಲಿಗೆ ಬಳ್ಳಿ ತಂದು ನಟ್ಟಿದ್ದಾರೆ, ಅದಕ್ಕೊಂದು ವ್ಯವಸ್ಥೆ ಮಾಡ್ಲಿಲ್ಲ.
ಹಾ ಹಾ ಸರಿ.
ಶೆಟ್ರ ತಲೆಗೆ ಏನಾಗಿದೆ ಅಂತ ಜನ ನಾಳೆ ಆಡಿಕೊಳ್ಳುವುದಿಲ್ವ ಹೇಳಿ?
ಹಾ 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 ಓ
ಹಾಗೆ ಅಪ್ಪ, ಆ ಮಲ್ಲಿಗೆ ಬಳ್ಳಿಗೆ ಒಂದು ಆಧಾರವಾಗಿ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕಪ್ಪ ನೀವು.
ಸರಿ, ಒಂದು ಮಾಮರದ ಆಧಾರ ಮಾಡುವ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಮಾಡ್ಬೇಕು ಅಪ್ಪ.
ಓ ಹಾ
ಹಾಗೆ ಕೊಳದ ಹತ್ರ ಹೋದೆ ಅಪ್ಪ. ಆ ಕೊಳಕ್ಕೆ ಒಂದು ಹಂಸವನ್ನು ತಂದು ಬಿಟ್ಟವರು ನೀವು ಅಪ್ಪ.
ಹೌದು. ಓ ಸತ್ತೋಯ್ತಾ?
ಕೊಳದಲ್ಲಿ ಹಂಸ ಇಲ್ಲ, ಸಾಯಿಲಿಲ್ಲ, ನೀರಲ್ಲಿ ಇಲ್ಲ ಅಂತ ಆದ್ರೆ ಎಲ್ಲಿ ಹೋಗಿದೆ ಅಂತ ಆಚೆ ಈಚೆ ಎಲ್ಲ ಹುಡುಕಿದೆ ಅಪ್ಪ.
ಮತ್ತೆ ಹಾ
ಅಪ್ಪ ಆ ಹಂಸ ದಡದ ಮೇಲೆ ಕುಳಿತು ಗೋಳೋ ಅಂತ ಕಣ್ಣೀರು ಸುರಿಸುವುದಪ್ಪ, ಅಳುವುದದು.
ಅಳುದ ಅಳುದಲ್ವೇ, ನೀರಿಂದ ಮೇಲ್ ಬಂದು ತಲೆಲಿದ್ದ ನೀರು ಹೀಗೆ ಇಳಿತಾ ಹೋಗುದದು.
ಹಾ, ನೀರಲ್ಲಪ್ಪ, ಕಣ್ಣೀರು.
ಅದು ಕೊಕ್ಕ ಕೊಕ್ಕ ತಳಿತಾ ಉಂಟಾ ಕಣ್ಣೀರಾ?
ಹಾ, ಯಾಕಪ್ಪ ಈ ಹಂಸ ಅಳ್ತಾ ಇದೆ, ಕಣ್ಣೀರು ಸುರಿಸ್ತಾ ಇದೆ, ಈ ಹಂಸಕ್ಕೆ ಏನಾಗಿದೆ ಅಂತ ಯೋಚನೆ ಮಾಡುವಾಗ ಅಪ್ಪ ಆ ಹಂಸ ಹೆಣ್ಣು ಹಂಸ.
ಹಾ ಅದಕ್ಕೆ ಹಾ ಹಾ ಹ್ಮ್ ಹ್ಮ್ ಓ ಹಾ ಓ ಕೊಳದಲ್ಲಿದ್ದದ ಅದನ್ನು ನೋಡಿದ್ಯಾ ನೀನು?
ಹಾ, ನೋಡಿದ್ಯಪ್ಪ, ಹೆಣ್ಣು ಹಂಸ ಹೌದು, ಅದು ಒಂದಕ್ಕೆ ಬೇಸರಂತೆ ಅಪ್ಪ.
ಹಾ ಹಾ ಪಾಪ. ಹಾ ಹಾ ಹಾ
ಹ್ಮ್ ಆ ಹೆಣ್ಣು ಹಂಸ ಚೆನ್ನಾಗಿ ಸಂತೋಷದಿಂದ ಇರ್ಬೇಕಾದ್ರೆ ಅದಕ್ಕೊಂದು ಜೋಡಿಯಾಗಿ ಗಂಡು ಹಂಸ ಬೇಕಂತೆ ಅಪ್ಪ.
ಹಾ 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 ಅದು ಹೇಳಿದ್ಯಾ?
ನನಗೆ ಗೊತ್ತಾಯಿತು.
ಹಾ ಹಾ ಹಾ
ಹಾಗಾಗಿ ಆ ಹೆಣ್ಣು ಹಂಸ ಒಂದೇ ಇರುವುದಲ್ಲಪ್ಪ, ಅದಕ್ಕೊಂದು ಜೋಡಿಯಾಗಿ ಗಂಡು ಹಂಸವನ್ನು ತಂದು ಬಿಡ್ಬೇಕು ನೀವು ಕೊಳದಲ್ಲಿ ಅಪ್ಪ.
ಸರಿ. ಹಾ ಹಾ ಸರಿ ಮಗ, ಒಂಟಿ ಅಂತ ಎಷ್ಟು ದಿವಸ ಇರ್ತದೆ ಅದು?
ಹೌದು, ಮಲ್ಲಿಗೆ ಬಳ್ಳಿಗೆ ಮಾಮರದ ಆಸರೆ ಅಥವಾ ಆಧಾರ, ಹೆಣ್ಣು ಹಂಸಕ್ಕೆ ಗಂಡು ಹಂಸ.
ಹಾ ಹಾ ಬೇಕು. ಹಾ ಹಾ ಸರಿ ಮಗ, ನಾಳೆ ಪ್ರಯತ್ನಿಸ್ತೇನೆ.
ಈ ವ್ಯವಸ್ಥೆಯನ್ನು ನೀವು ಮಾಡ್ಬೇಕಪ್ಪ. ಸರಿ.
ಹಾ
ಹ್ಮ್ ಅಪ್ಪ ಅಪ್ಪ ಯಾರಪ್ಪ ಅದು?
ಹಾ ಸರಿ, ಅದು ನಮ್ಮ ಕೊಕ್ಕಡ ಈಚಲ್ಲ.
ಯಾರಪ್ಪ? ನೀವು ಯಾರ್ಯಾರ ಮಕ್ಕಳ ಸುದ್ದಿಯಲ್ಲಿ ಹೇಳ್ಬೇಕಪ್ಪ, ಅವರಲ್ಲ, ನಾನ್ ಕೇಳಿದ ಅವರನ್ನಲ್ಲ ಅಪ್ಪ.
ಓ ಅಲ್ಲಿ ಯಾರು? ಏ ಮದುವೆ ಆಗಿ ಎರಡು ಮಕ್ಕಳು, ಒಬ್ಬ ಮಗ ಆಟದಲ್ಲಿ ವೇಷ ಮಾಡ್ತಾನೆ.
ಯಾರು?
ಪಿಡ್ಕು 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 ಯಾವ ಪ್ರಸಂಗ ಬಂದ್ರೆ ಮೊದಲು ಬಂದು ಹಾರುದು ಅವನೇ.
ಅಯ್ಯೋ ಬಾ, ಅಯ್ಯೋ ನಮ್ಮ ಗುರುಗಳು ಅವ್ರ ಬಗ್ಗೆ ಹೇಳಿದ್ದಲ್ಲ ನಾನು. ಛೇ, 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 ಛೇ.
ಅವ್ರಿಗೆ ಎರಡು ಮಕ್ಕಳಾಗಿದೆ. ಹಾ ಹಾ
ಅಪ್ಪ ಅವರಲ್ಲಪ್ಪ. ಅಪ್ಪ
ಚಿಗುರು ಮೀಸೆ, ಕುಡಿ ಮೀಸೆಯ ನೋವು.
ಏನಪ್ಪ? ಯಾರಪ್ಪ?
ಅವಾದ್ರೂ ಅಡ್ಡಿಲ್ಲ, ಒಂದು ವರ್ಷದಿಂದ ಸುತ್ತಾಡ್ತಾ ಇದ್ದಾರೆ. ಹೊಯ್ಲಿ ಹೊಯ್ಲಿ ಹೊಯ್ಲಿ.
ಒಂದಕ್ಕೆ ಸುತ್ತಾಡಿದ್ದ, ಒಂದಕ್ಕೆ ಸುತ್ತಾಡಿದ್ದ ಅಂತ.
ನೂರ್ ನೂರಾರಕ್ಕೆ ಸುತ್ತಾಡಿದ್ದಾನೆ, ಒಂದನ್ನು ಮಾತ್ರ ಆಯ್ಕೆ ಮಾಡ್ತಾರೆ.
ಸರಿಯಪ್ಪ, ಸುಮ್ಮನೆ ನೀವು. ಅವರೆಲ್ಲ ನಮ್ಮವರು, ಅವ್ರ ಬಗ್ಗೆ ಅಲ್ಲ ನಾನು ಹೇಳಿದ್ದು, ಅವರಪ್ಪ.
ಮತ್ತೆ ಇವರ ಇವ್ರು ನಮ್ಮ ವೇದೋಡಿ ಅಲ್ಲ.
ಹಾ, ಸುಮ್ಮನಿರಿಯಪ್ಪ ಪಾಪ, ಅವರಲ್ಲ
ನಾಲ್ಕು ಸಲ ನೀರು ಇಟ್ಕೊಂಡು ಓಡೋದು.
ಅವರಲ್ಲ ಅಲ್ಲಪ್ಪ. ನಮ್ಮ ಉಪ್ಪರಿಗೆ ಮೇಲೆ ಆ ಚಿಗುರು ಮೀಸೆಯ ಚಂದದ ಹುಡುಗ ಯಾರಪ್ಪ?
ಹಾ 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 ಹೌದು.
ಅವ ಯಾಕೆ ನಮ್ಮ ಮನೆಗೆ ಬಂದದ್ದು?
ಹಾ ಹೌದಾ, ಅರ್ಥ ಆಯ್ತು ಮಗಳೇ.
ಮಗಳು ತಿಳಿದಿರು ಅಂತರಂಗವ ಬಗೆಯವ ನಿನ್ನ ಗೊಪ್ಪಿದನಿಗೆ ಮಗಳೇ.
ಓ ಮಗಳೇ ತಿಳಿದೆನು ಅಂತರಂಗವ ಬಗೆಯವ ನಿಮಗೊಪ್ಪಿದನೇ. ಬಹು ಸೊಗಸು ಬಹು ಸೊಗಸು ಬಹು ಸೊಗಸು, ನೀನವನನ್ನು ಸಂಧಿಸು ಅವನನ್ನು ಸಂಧಿಸು, ವಿಗಡನವನನ್ನು ಒಪ್ಪಿಸು, ಆ ವಿಗಡನವನನ್ನು ಒಪ್ಪಿಸು. ಮಗಳೇ ತಿಳಿದೆನು ಅಂತರಂಗವ ಬಗೆಯವ ಒಪ್ಪಿದನೆ ಒಪ್ಪಿದನೆ ಒಪ್ಪಿದನೆ. ದಿತ್ತನ ದಿನ್ನತಿ ತೊತ್ತನ ದಿನ್ನತಿ ತತ ಇದಿನದಿ ತದ ಇದಿನದಿ ತೈದಿನ ಧಾದಿನ ಥೈದಿನ ಧಾದಿನ ಥೈದಿನ ಧಾದಿನ ಥೈ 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 ದಿನ ಥೈ ದಿನ.
ಹಿಂದಿನದೆಲ್ಲ ನೆನಪು ಮಾಡಬೇಡಿ ಅಪ್ಪ. ಈಗ ಎಪ್ಪತ್ತಾಗಿದೆ, ನೆನಪಿರ್ಲಿ ಅಪ್ಪ.
ನಾನು ಹೇಳಿದೆ ಎಷ್ಟು ವಯಸ್ಸು
ಹೌದು, ನೀವು ಹೇಳಿದ್ರು ಕೇಳುದಿಲ್ಲ, ನಾನು ಹೇಳಿದ್ರು ಕೇಳುವುದಿಲ್ಲ.
ಇಪ್ಪತ್ತೈದವರು ಹೇಳಲಿಕ್ಕಾಗದೆ ಅಲ್ಲಿ ಕೂತ್ಕೊಂಡಿದ್ದೆ.
ಹೌದಪ್ಪ, ನೀವು ಹಾಗಲ್ಲಪ್ಪ, ನೀವು ಎಪ್ಪತ್ತಲ್ಲಪ್ಪ, ನೂರ ಎಪ್ಪತ್ತಾದ್ರೆ ಹೀಗೆ ಇರ್ಬೇಕಪ್ಪ.
ಹ ಸದ್ಯಕ್ಕೆ ನೂರ ಎಂಬತ್ತು ನೂರ ಅರವತ್ತರಲ್ಲಿ ನಿಲ್ಲಿಸಿದ್ರು. ಮಗಳೇ ಸಂತೋಷ ಆಯ್ತಮ್ಮ, ಸಂತೋಷ ಆಯ್ತು.
ಓ ಯಾಕಪ್ಪ? ಹ್ಮ್,
ಅವ ನಿನಗೆ ಒಪ್ಪಿದಾನೆ ಆ ಹುಡುಗ.
ಯಾರು? ಸುಮ್ಮನಿರಿಯಪ್ಪ, ಯಾರು ಅಂತ ಕೇಳಿದ್ದು, ನಮ್ಮನೆ ಉಪ್ಪರಿಗೆ ಮೇಲೆ ಯಾಕಿದ್ದಾನೆ ಅಂತ.
ಮಗಳೇ, ನಿನ್ನ ಅಂತರಂಗವನ್ನು ಅರ್ಥ ಮಾಡಿಕೊಂಡೆ ಅವನನ್ನು ನಾನು ಕರೆತಂದು ಊಟ ಮಾಡಿಸಿ ಮಾಳಿಗೆ ಮೇಲೆ ಮಲಗಿಸಿದ ಅದಕ್ಕೆ ಬೇಕಾಗಿ.
ಹ್ಮ್ ಹ್ಮ್,
ಎಷ್ಟು ಚಂದ ಇದ್ದಾನಲ್ಲ.
ಚಂದ ಇದ್ದದ್ದು ಹೌದು.
ಹೌದು, ಅವನು ನೋಡುವಾಗ ಒಳ್ಳೆಯ ಮನೆತನದ ಹುಡುಗನಾಗಿ ಕಾಣ್ತಾನೆ.
ಹಾ ಹಾ,
ಹಾಗಾಗಿ ನಾನು ಅವರೆಲ್ಲ ವಿಚಾರವನ್ನು ಮಾಡಿ ನಮ್ಮ ಹುಡುಗಿಗೊಂದು ಜೊತೆ ಆದೀತು ಅಂತೇಳಿ ನಾನು ಕರ್ಕೊಂಡ್ಬಂದು ಮಲಗಿಸಿದೆ. ಒಪ್ಪಿದನೆ ನಿನಗೆ?
ಅಂದ್ರೆ ಏನು
ಅವ ಒಪ್ಪಿಗೆ ಆದ್ನ?
ಮದುವೆ
ಒಪ್ಪಿಗೆ ಆದ್ರೆ ಯಾರಿಗೆ?
ಅವನ ಮದುವೆ ಆಗ್ತದೆ ನಿನಗೆ
ಮದುವೆ
ನನಗೆ ಮದುವೆಯ?
ನಿನಗೆ ಹೌದು.
ಹೋಗಿಯಪ್ಪ ನೀವು, ಸುಮ್ಮನಿರಿ.
ಇಷ್ಟು ಬೇಕು.
ನನಗಿಷ್ಟು ಬೇಕು ಮದುವೆ ಬೇಡ
ಅದು ಎಲ್ಲ ಹೆಣ್ಮಕ್ಳು ಹಾಗೆ, ನನ್ನ ಮದುವೆ ಬೇಡ ನೀನೇ ಆಗು ಅಂತ ಹೇಳುವ ತುಂಬ ಮಂದಿದ್ದಾರೆ.
ಅಪ್ಪ, ನನಗಿಷ್ಟು ಬೇಗ ಮದುವೆ ಬೇಡ. ನಿಮಗೆ ಅಳಿಯಬೇಕಾದ್ರೆ ಮದುವೆ ಮಾಡಿಸಿಯಪ್ಪ.
ಆಹಾ, ಛೇ,
ನಿನಗೆ ಎಷ್ಟು ಬೇಗ ಮದುವೆ ಅಡಿಯಬೇಕಾದ್ರೆ ನನಗೆ ಎಲ್ಲ ಮಗಳ ಅರ್ಥ ಆಗ್ತದೆ ಮಗಳೇ.
ಹ್ಮ್, ಹೌದು.
ಆ ಮಳ್ಳಿಗೆ ಪಿಳ್ಳಿ ಬೇಲಿ ದಾಟಲಿಕ್ಕೆ ಪ್ರಾರಂಭ ಆಗ್ತಾ ಇದೆ.
ಕೈ ಹಾಕಿದ್ರೆ
ಇದು ಇದು ಒಂಟಿ ಕಾಕು ಕಾಕು ಅಂತ ಆಡ್ತಾ ಉಂಟು.
ಹೆಣ್ಣು ಹಂಸ ಗಂಡು ಹಂಸ.
ಹೌದು, ನನಗೆಲ್ಲ ಅರ್ಥ ಆಗಿದೆ ಮಗಳೇ. ನಿನ್ನ ವಯಸ್ಸನ್ನು ದಾಟಿ ಬಂದವ ನಾನು.
ಹ್ಮ್,
ಹಾಗಾಗಿ ಏನು ತಲೆ ಬಿಸಿ ಮಾಡಬೇಡ ಮಗ.
ನಾನು ಏನ್ ಮಾಡ್ಬೇಕು?
ಅವನನ್ನು ಹೇಗಾದರೂ ಮಾಡಿ ಒಲಿಸಿಕೋ ನೀನು. ನಿನ್ ನಿನ್ನ ವಶವರ್ತಿ ಅವ ಆದರೆ ಮತ್ತೆ ಮದುವೆ ಖರ್ಚಿಲ್ಲದೆ ಆಗ್ತದೆ.
ಹೇಗಪ್ಪ ಅದು? ಅಪ್ಪ ಹೇಗಪ್ಪ? ನಮಗೇನೋ ಮನಸ್ಸಿರ್ಬೋದು, ಆದ್ರೆ ಅವನಿಗೆ ಮನಸ್ಸಿರ್ಬೇಕಲ್ಲ ನನ್ನ ಮೇಲೆ.
ಹಾ, ಮನಸ್ಸಾಗುವಾಗೆ ಒಂದು ಮಾಡು ಏನಾದರೂ. ನಿನ್ನದು ಕೂಚಿಪುಡಿ ಭರತನಾಟ್ಯ ಅದೆಲ್ಲ ಯಾವ್ದು ಪುಡ್ಕೊಡ್ತಾಂ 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 ಎಲ್ಲ ಕಡೆ.
ಅಪ್ಪ, ಅದು ಯಾವ್ದು ಅವನಿಗೆ ಇಷ್ಟ ಆಗ್ತಿದ್ರೆ ಅದು ಎಲ್ರಿಗೂ ಇಷ್ಟ ಆಗ್ತದಂತಲ್ಲ.
ಆ ಅವನಿಗೆ ಜೊತೆ ಸಂಗೀತ ಹಾಡು ನೀನು, ಸಂಗೀತ ಹಾಡು ನೀನು.
ಅಪ್ಪ, ಇದು ಯಾರಿಗೂ ಇಷ್ಟ ಆಗ್ಲಿಕ್ಕಿಲ್ಲ ನೀವು ಆಡಿದ್ದು.
ಹಾಗಾದ್ರೆ ಸಂಗೀತವೇ ಬೇಡ, ನಿನ್ನ ಚಂದದ ಮಾತುಗಳಿಂದ ಅವನನ್ನು ಆಕರ್ಷಣೆ ಮಾಡು.
ಏನ್ ಮಾಡ್ಬೇಕು ನಾನು ಹೇಳಿ?
ಒಂದು ಕೆಲಸ ಮಾಡು, ಹಾ ಒಂದು ಸ್ವಲ್ಪ ಹಾಲು ತಗೊಂಡು.
ಆಯ್ತು, ಒಂದು ಕೊಡ ಹಿಡ್ಕೊಂಡು ಹೋಗ್ತೇನೆ.
ಹಾ ಏ ಒಂದು ಕೊಡವ, ಒಂದು ಕೊಡ ತಗೊಂಡೋಗಿ ನಮಗೆ ನಷ್ಟ ಮಾಡಬೇಡ.
ಮತ್ತೆ
ಅದು ಇಷ್ಟು ದೊಡ್ಡ ತಂಬಿಗೆ ಇಲ್ವಾ, ಅದ್ರಲ್ಲಿ ಅರ್ಧ ಮಾತ್ರ ಮುಚ್ಚಿದ್ದಾರೆ, ಒಳಗೆ ಮುಚ್ಚಿರ್ತದೆ ತಂಬಿಗೆ.
ಈಗ ಕೊಡ ಅಲ್ಲ, ತಂಬಿಗೆ. ತಂಬಿಗೆಯಲ್ಲಿಯೂ
ಆ ಅರ್ಧ ಮುಚ್ಚಿರ್ತದೆ, ಯಾರಿಗೂ ನಮ್ಮ ಗುಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ.
ಹ
ಅದು ತುಂಬ ಹಾಲು ಹಾಕು, ಒಂದು ಅರ್ಧ ಕುರ್ತೆ ಮಾತ್ರ ಹಾಲು ಹಿಡಿಯುದು. ಅದಕ್ಕೆ ತಗೊಂಡು ಹೋಗುವಾಗ ಕೇಸರಿ ಕೇಸರಿ ಎಲ್ಲ ಹಾಕು ಪರಿಮಳಕ್ಕೆ.
ಅಷ್ಟೇ. ಹ ಕೇಸರಿಯಾ ಉಂಟಪ್ಪ?
ಹಾ ಹಾ ನೋಡು,
ಉಂಟ ಕೇಸರಿ ಉಂಟಾ? ಕೊಳ್ಳಿಲ್ವಾ?
ಇಲ್ವಾ?
ಇಲ್ಲಂತೆ.
ಹಾ ಇಲ್ವಾ?
ಕೇಸರಿ
ಹಾ
ಹಾಗಾದ್ರೆ ಅಲ್ಲಿಗೆ ಹೋಗಿ ತಗೊಂಬ ಒಂದು ಹತ್ತು ಇಪ್ಪತ್ತೈದು ತೊಟ್ಟೆ. ಕಣ ಕಣದಲ್ಲೂ ಕೇಸರಿ ಉಂಟು ಅಂತ ಪ್ರಚಾರ ಉಂಟಲ್ಲ, ಅದನ್ನು ಹಾಕಿ ಇಟ್ಟರೆ ಮಿಶ್ರ.
ಕೇಸರಿ
ಹೋದೆ.
ಎಲ್ಲಿಯಾದ್ರೂ ನೀವು ಹೇಳಿದ್ದನ್ನೇ ತಂದು ಕೊಟ್ರೆ ನಾನು ಅವನಿಗೆಲ್ಲಾದ್ರೂ ಮತ್ತೆ ಹೆಚ್ಚು ಕಡಿಮೆ ಆದ್ರೆ
ಹಾ ಆ ಪರಿಮಳ ಪರಿಮಳಕ್ಕೆ ನಿನಗೆ ಆಕರ್ಷಣೆ
ಅಯ್ಯೋ, ಪರಿಮಳ ಅಲ್ಲಪ್ಪ, ಅದು ವಾಸನೆ ಅದು.
ವಾಸನೆ ಮತ್ತೆ ಹಾಕೊಂಡು ಕೊಳ್ಳುವ ಕೇಸರಿ.
ಹಾ, ಅಲ್ಲಿಯೂ ಕಷ್ಟ ಆಗೋದು ಅವರಿಗಲ್ಲ, ಪಕ್ಕದಲ್ಲಿದ್ದವರಿಗೆ.
ಹೌದಾ?
ಹೌದು,
ಹಾಗಾದ್ರೆ ಅದು ಬೇಡ. ಆಮೇಲೆ ಸ್ವಲ್ಪ ವೀಳ್ಯದೆಲ್ಲ ಇಟ್ಕೋ.
ಒಂದು ಕಟ್ಟಿಕೊಂಡು ಹೋಗ್ತೇನೆ
ಏ ಒಂದು ಕಟ್ಟಲ್ಲ, ನಾಲ್ಕು ಕಟ್ಟಿನ ಮಧ್ಯೆಯಲ್ಲಿ ಒಂದೊಂದು ತೆಗಿ.
ಅಪ್ಪ.
ಹಾ
ಒಂದೊಂದು ಕಟ್ಟಿನಿಂದ ಒಂದೊಂದು ತೆಗೆದ್ರೆ ಕೊಂಡೋಗೋರಿಗೆ ನಷ್ಟ ಆಗುದಿಲ್ವಾ?
ಹಾ ಅವರಿಗೆ ನಷ್ಟ, ನಮಗೆ ಲಾಭ ಆಗುದಿಲ್ವಾ?
ಅದು ಎಲ್ರಿಗೂ ಗೊತ್ತುಂಟು ಶೆಟ್ರಂಗಡಿ.
ಸರಿ, ಅಡಿಕೆ ಒಂದು ಒಂದು ಕೊನೆ ಕೊಂಡೋಗ್ತೇನೆ.
ಆಮೇಲೆ ಇದು ಆ ಗೋಟಡಿಗೆ ಒಂದು ಗೊನೆ ಅಂತಂದ್ರೆ ಬ್ರಹ್ಮಕಲಶ, ಒಂದು ಗೋಟಡಿಗೆ ಇಟ್ಕೊಂಡು ಹೋಗು.
ಮತ್ತೆ ಒಂದು
ಅವು ಬೆಳಿಗ್ಗೆ ತನಕ ಅಗಿ ಪುಡಿ ಹಾಕ್ಬಾರ್ದು, ನೈ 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 ಆಗಿದ್ದ ಆಗಿದ್ದ ಬೆಳಿಗ್ಗೆ ತನಕ ನೀ ಹತ್ರ ಮಾತಾಡ್ಬೇಕವ, ಆಯ್ತಾ?
ಆಯ್ತು, ಹಾಗಾದ್ರೆ ಅದು ಯಾವುದು ಬೇಡ, ಒಂದು ಗೊನೆ ಬಾಳೆಹಣ್ಣು ತಗೊಂಡೋಗ್ತೇನೆ,
ಹಾ ಬಾಳೆಹಣ್ಣು ಒಂದು ಗೊನೆ ಅಲ್ಲ, ಒಂದು ಗೊನೆಯ ತುದಿಯಲ್ಲಿ ನಾಳೆ ನಾವು ದನಕ್ಕೆ ಹಾಕ್ತೀವಲ್ಲ, ಸಣ್ಣ ಸಣ್ಣ ಸಿಗ್ತದೆ ಹೌದು, ಅದನ್ನೆಲ್ಲ ತಟ್ಟೆಯಲ್ಲಿ ಇಟ್ಕೊಂಡು ಹೋಗಿ ಅವನ ಹತ್ರ ಚಂದ ಮಾತಾಡಿ ಅವನನ್ನು ಆಕರ್ಷಣೆ ಮಾಡಿ ಮದುವೆ ಆಗು.
ಕೊನೆಗಿರುದು. ಹ. ಅಪ್ಪ, ನೀವು ಹೇಳಿದ ಪರಿಕರಗಳನ್ನೆಲ್ಲ ಸಿದ್ಧ ಮಾಡಿಕೊಂಡು ಅವ ಮಲಗಿರುವಂತ ಕೋಣೆಗೆ ನಾನು ಹೋಗಿ ಅವನಲ್ಲಿ ಮಾತನಾಡಿದ್ರೆ ಅಪ್ಪ ಎಲ್ಲಿಯಾದ್ರೂ ಹೆಚ್ಚು ಕಡಿಮೆ ಆದ್ರೆ?
ಓ ಹಾ ಹಾ ಹೆಚ್ಚು ಕಮ್ಮಿ ಆಗಲಿ, ಹೆಚ್ಚು ಕಮ್ಮಿ ಆಗಲಿ, ಮದುವೆ ಮದುವೆ ಖರ್ಚಿಲ್ಲದೆ ಆಗ್ತದಲ್ಲ.
ಹಾ. ಅಯ್ಯೋ, ನಾನು ಹೇಳಿದ ಹಾಗಲ್ಲ.
ಎಂತ ಅಪ್ಪ ಮಾರ,
ಈಗ ನಾನು ಹೋಗುವುದು, ಮದ್ವೆ ಆಗುವಂತ ಕೇಳುವುದು, ಅವ ಆಗುವುದಿಲ್ಲ ಅಂತ ಹೇಳುವುದು ಹೇಳುವುದು.
ಹಾ ಹಾ ಹಾ
ನಾಳೆ ನನ್ನ ಬಗ್ಗೆ ಜನ ಏನೆಲ್ಲ ಆಡಿಕೊಳ್ಳುವುದಿಲ್ಲ.
ಹಾ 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 ಏನ್ ಏನಂತೇಳಿ
ಯಾರ್ಯಾರು ಹೇಳುವುದು ಬೇಡ, ಎಲ್ರಿಗೂ ನೀವೇ ಹೇಳ್ತೀರಿ ನಾಳೆ. ಏನಂತ ಹೇಳಿದ್ರೆ ಮದುವೆ ಆಗ್ಲಿಕ್ಕೆ ಮನಸ್ಸಿಲ್ಲದೆ ಹೊಟ್ಟೋದವ ಅಂತ.
ಅವ ಮಾನ ಮರ್ಯಾದೆ ತೆಗೆದು ಮತ್ತೆ ಇವರಿಗೆ ತಲೆ ಹಾಕದಾಗೆ ನಾನು ಮಾಡ್ತೀನಿ ಅವನನ್ನು.
ಇಷ್ಟು ವ್ಯವಸ್ಥೆ ಮಾಡ್ತೀರಿ ಆದೀತ?
ಮಾಡ್ತೀನಿ, ಹೋಗು. ಹಾ ದೇವರು ಒಳ್ಳೇದು ಮಾಡಲಿ, ನೀನು ಹೋಗುವಂತ ಕಾರ್ಯಕ್ರಮ ಯಶಸ್ವಿ ಆಗಲಿ.
ಇಷ್ಟಾರ್ಥ ಇಷ್ಟಾರ್ಥ.
ಎಷ್ಟು ಮಾತಾಡ್ತೀರಪ್ಪ, ಸಾಕು.
ಅವ ಈಗ ಹಾಗೆ.
ಹೋಗಿ
ಬರುವಾಗಲೇ ದಿಗ್ಬಂಧನ ಮಾಡಿದ್ದಾರೆ ನನಗೆ, ಇವತ್ತು ಹೆಚ್ಚು ಮಾತಾಡಬಾರ್ದು.
ದಿಗ್ಬಂಧನದಲ್ಲೇ ಇಷ್ಟು ಮಾತಾಡ್ತೀರಿ ನೀವು, ಎಂತೆಲ್ಲ ಹೇಳದಿದ್ರೆ.